ಹೆಬ್ರಿಯರು ಪತ್ರಿಕೆ 13ನೇ ಅಧ್ಯಾಯ 17ನೇ ವಚನ ಇವತ್ತು ನಾವು ಧ್ಯಾನ ಮಾಡೋಣ. ನಿಮ್ಮ ಸಭಾ ನಾಯಕರ ಮಾತನ್ನು ಕೇಳಿರಿ, ಅವರಿಗೆ ಆಧೀನರಾಗಿರ್ರಿ, ಅವರು ಲೆಕ್ಕ ಒಪ್ಪಿಸಬೇಕಾದವರಾಗಿ ನಿಮ್ಮ ಆತ್ಮಗಳನ್ನು ಕಾಯುವವರಾಗಿದ್ದಾರೆ. ಅವರು ವ್ಯಸನ ಮಾಡದಂತೆ ಸಂತೋಷದಿಂದ ಇದನ್ನು ಮಾಡುವಂತೆ ನೋಡಿರಿ. ಅವರು ವ್ಯಸನದಿಂದ ಇರುವುದು ನಿಮಗೆ ಪ್ರಯೋಜನಕರವಾದುದಲ್ಲ. ಇಲ್ಲಿ ವಾಕ್ಯವು ಬಹು ಸ್ಪಷ್ಟವಾಗಿ ಏನಂತ ಹೇಳ್ತಿದೆ ಅಂದ್ರೆ, ನೀವು ನಿಮ್ಮ ಸಭಾ ನಾಯಕರನ್ನು ಸಂತೋಷ ಪಡಿಸುವಂತವರಾಗಿರ್ರಿ, ಅವ್ರ ಮಾತಿಗೆ ವಿಧೇಯರಾಗಿರ್ರಿ. ಅಂದ್ರೆ ನಮ್ಮ ಸೇವಕರನ್ನ ಅವ್ರಿಗೆ ನಾವು ಸಂತೋಷಕರವಾಗಿ ನಾವು ಕಾಣಬೇಕು, ಸಂತೋಷಕರವಾಗಿ ಅವ್ರನ್ನ ನಾವು ಸಂತೋಷ ಪಡಿಸುವಂತವ್ರಾಗಿರ್ಬೇಕು. ಹೆಂಗ್ ಸಂತೋಷ ಪಡಿಸ್ತಿ? ಕಾಣಿಕೆ ಕೊಟ್ಟಲ್ಲ, ನೀವು ಜೀವಿಸ್ತಿರೋ ಜೀವಿತನೇ ಸೇವಕರಿಗೆ ಸಂತೋಷಕರವಾದ್ದು. ನಿಮ್ಮನ್ನ ನೋಡಿ, ನೀವು ಜೀವಿಸ್ತಿರೋ ಜೀವಿತನ ನೋಡಿ, ನೀವು ಜೀವಿಸ್ತಿರೋ ಭಕ್ತಿನ ನೋಡಿ ಸೇವಕನು ಸಂತೋಷ ಪಡಬೇಕು. ಆ ರೀತಿ ನೀವು ಜೀವಿಸುವಂತವ್ರಾಗಿರ್ಬೇಕು, ಆ ರೀತಿ ಸೇವಕನ ಸಂತೋಷ ಕೊಡುವಂತವ್ರಾಗಿರ್ಬೇಕು. ಸೇವಕರೇ ಅಂತಲ್ಲ, ನಿಮ್ಮ ತಂದೆ ತಾಯಿಗಳಿಗೂ ಕೂಡ ನೀವು ಸಂತೋಷಕರವಾಗಿರಬೇಕು, ಅವ್ರಿಗೆ ಆನಂದಕರವಾಗಿರ್ಬೇಕು, ಅವ್ರಿಗೆ ಮೆಚ್ಚುಕರವಾಗಿರ್ಬೇಕು, ಅವ್ರಿಗೆ ಸಂತೋಷಕರವಾಗಿ ನಾವು ಜೀವಿಸುವಂತವರಾಗಿ ಕಾಣಬೇಕು. ಅವ್ರಿಗೆ ದುಃಖ ಕೊಡುವಂತವರಾಗಿರ್ಬಾರ್ದು, ಸೇವಕರಿಗೆ ದುಃಖ ಕೊಡುವಂತವರಾಗಿರ್ಬಾರ್ದು, ಅವ್ರು ನಮ್ಮ ನೋಡಿ ಬಾಧೆ ಪಡುವಂತ ಸ್ಥಿತಿನಲ್ಲಿ ನಾವು ಇರಬಾರ್ದು. ಒಂದ್ಸಲ ಆಲೋಚನೆ ಮಾಡೋಣ, ಯಾವ ಸ್ಥಿತಿನಲ್ಲಿ ನಾವಿದೀವಿ? ನಮ್ಮ ಭಕ್ತಿ ಜೀವಿತ, ನಾವು ನಡೀತಿರೋ ನಡವಳಿಕೆ ಒಂದು ಸೇವಕನಿಗೆ ಸಂತೋಷಕರವಾಗೈತಾ ಇಲ್ಲ ದುಃಖಕರವಾಗೈತಾ? ನಮ್ಮ ತಂದೆ ತಾಯಿಗಳಿಗೆ ಸಂತೋಷಕರವಾಗೈತಾ ಇಲ್ಲ ದುಃಖಕರವಾಗೈತಾ? ನನ್ನಿಂದ ಸಂತೋಷ ಪಡುವಂತವರಾಗಿ ಅವರು ಇದಾರ, ಆನಂದ ಪಡುವಂತವರಾಗಿದ್ದಾರ, ಇಲ್ಲ ನನ್ನಿಂದ ದುಃಖ ಪಡ್ತದಾರ? ಹೆಂಗ ನಾನು ಜೀವಿಸ್ತಿದೀನಿ, ಯಾವ ಜೀವಿತ ನಾನು ಜೀವಿಸ್ತಿದೀನಿ ಅನ್ನೋದು ನಾವು ಪರೀಕ್ಷಿಸ್ಕೋಬೇಕು ನಮ್ಮನ್ನ. ಅದನ್ನೇ ಹೇಳ್ತದ. ಎದಕ್ಕಂದ್ರೆ ಸಭಾ ನಾಯಕರು ಲೆಕ್ಕವನ್ನು ಒಪ್ಪಿಸಬೇಕಾದವರಾಗಿ ನಿಮ್ಮ ಆತ್ಮಗಳನ್ನು ಕಾಯುವವರಾಗಿದ್ದಾರೆ. ಸಭಾನಾಯಕರು ದೇವರಿಗೆ ಲೆಕ್ಕ ಒಪ್ಪಿಸಬೇಕು, ಅದಕ್ಕಾಗಿ ನಿಮ್ಮ ಆತ್ಮಗಳನ್ನು ಕಾಯುವವರಾಗ್ಯಾರ, ಕಾಯ್ತದಾರ, ಪ್ರೊಟೆಕ್ಷನ್ ಮಾಡ್ತಾರ. ಎಲ್ಲಿ ಲೋಕದಲ್ಲಿ ಬೆಳೆದಿಲ್ದಂಗ, ಎಲ್ಲಿ ಲೋಕ ಆಶೆಗಳಿಗೆ ಒಳಗಾಗಿಲ್ದಂಗ, ಎಲ್ಲಿಗೆ ಸಾತನ ಬಂಧಕದಲ್ಲಿ ಬೆಳೆದಿಲ್ದಂಗ ಕಾಪಾಡಿ ಪ್ರೊಟೆಕ್ಷನ್ ಹಾಕಿ ವಾಕ್ಯದಿಂದ ನಿಮ್ಮನ್ನ ಪ್ರಾಕಾರವಾಗಿ ಕಟ್ಟಿ ದೇವರು ಮತ್ತೆ ಎರಡನೇ ರಾಕಡದಲ್ಲಿ ಬರ್ತದನಲ್ಲ, ದೇವರಿಗೆ ಲೆಕ್ಕ ಒಪ್ಪಿಸ್ಬೇಕು, ನಿಮ್ಮನ್ನ ದೇವ್ರಿಗೆ ಒಪ್ಪಿಸ್ಬೇಕು. ಸೇವಕರು ಕಾಯುವಂತರಾಗದರ. ಮತ್ತೆ ಅಂತ ಸೇವಕರನ್ನ ಬಾಧೆ ಪಡಿಸುವಂತ ಸ್ಥಿತಿನಲ್ಲಿ ನಾವಿದೀವ, ದುಃಖ ಪಡಿಸುವಂತ ಸ್ಥಿತಿನಲ್ಲಿ ನಾವಿದೀವ, ಹೆಂಗ್ ಜೀವಿಸ್ತಿದೀವಿ ನಾವು ಅನ್ನೋದು ನಮ್ಮ ನಾವು ಪರೀಕ್ಷಿಸ್ಕೋಬೇಕು.
ಅವ್ರನ್ನ ದುಃಖ ಪಡಿಸ್ಬೇಡ್ರಿ. ಅವರು ವ್ಯಸನದಿಂದಿರುವುದು ನಿಮಗೆ ಪ್ರಯೋಜನಕರವಾದುದಲ್ಲ. ಅವರು ವ್ಯಸನದಿಂದ ಇರುವುದು, ಅವರು ದುಃಖದಿಂದ ಇರುವುದು ನಿಮಗೆ ಪ್ರಯೋಜನಕರವಾದದ್ದಲ್ಲ. ಅದು ನಿಮಗೆ ನಷ್ಟ ತರ್ತತೆ. ಸಂತೋಷಕರವಾಗಿ ಇರ್ಬೇಕು ಅವ್ರು ನಮ್ಮನ್ನು ನೋಡಿದಾಗ. ನಮ್ ಜೀವಿಸ್ತಿರೋ ಜೀವಿತ, ನಾವು ನಡೀತಿರೋ ನಡವಳಿಕೆ, ನಮ್ಮ ಭಕ್ತಿ ಜೀವಿತ ನೋಡಿ ಸೇವಕರು ಸಂತೋಷ ಪಡಬೇಕು, ತಂದೆ ತಾಯಿಗಳು ಸಂತೋಷ ಪಡಬೇಕು. ಆ ರೀತಿ ನಾವು ಜೀವಿಸುವಂತವ್ರಾಗಿರ್ಬೇಕು. ನಾವು ದೇವರಿಗೆ ಲೆಕ್ಕ ಒಪ್ಪಿಸ್ಬೇಕು, ಸಂಘ ಲೆಕ್ಕ ಒಪ್ಪಿಸ್ಬೇಕು, ಸೇವಕನಿಗಿರೋ ಬಾಧ್ಯತೆ ಅದು. ಅದಕ್ಕೆ 1ನೇ ಪೇತೃ ಪತ್ರಿಕೆ ಈ 5ನೇ ಅಧ್ಯಾಯ 3ನೇ ವಚನದಲ್ಲಿ ಒಂದು ಮಾತು ಹೇಳತ್ತಾನ ನೋಡ್ರಿ. ದೇವರು ನಿಮ್ಮ ವಶದಲ್ಲಿಟ್ಟಿರುವ ಸಭೆಗಳ ಮೇಲೆ ದೊರೆತನ ಮಾಡುವವರಂತೆ ನಡೆಯದೆ ಮಂದೆಗೆ ಮಾದರಿಯಾಗಿ ನಡ್ಕೊಳ್ಳಿರಿ. ಹಿರಿಯ ಕುರುಬನು ಪ್ರತ್ಯಕ್ಷನಾಗುವ ನೀವು ದೈವ ಪ್ರಭಾವವೆಂಬ ಎಂದಿಗೂ ಬಾಡದ ಜಯಮಾಲೆಯನ್ನು ಹೊಂದುವಿರಿ. ಲೆಕ್ಕ ಒಪ್ಪಿಸಬೇಕು. ನಿಮಗೆ ಕೊಟ್ಟಿರೋ ವಶಕ್ಕೆ ಕೊಟ್ಟಿರುವಂತ ಆತ್ಮಗಳನ್ನ ನೀವು ದೊರೆತನ ಮಾಡದಿಲ್ದಂಗೆ ಮಾದರಿಯಾಗಿ ನಡ್ಕೋಬೇಕು. ಒಬ್ಬ ಸೇವಕನು ಮಾದರಿಯಾಗಿ ನಡೆದು ದೇವರಿಗೆ ಲೆಕ್ಕ ಒಪ್ಪಿಸ್ಬೇಕು. ದೇವರು ಕೊಡುವಂತ ಆ ಒಂದು ಜಯಮಾಲೆಯನ್ನು ಹೊಂದಬೇಕು. ನಾವು ಸೇವಕರನ್ನ ಆ ರೀತಿ ಸಂತೋಷ ಪಡಿಸುವಂತವ್ರಾಗಿರ್ಬೇಕು ಅನ್ನೋದು ಮನಸ್ಸಿನಾಗ ಇಟ್ಕೋಬೇಕು. ದುಃಖ ಕೊಡಬಾರ್ದು, ಅವ್ರಿಗೆ ಆಯಾಸಕರವಾಗಿ ಇರಬಾರ್ದು. ತಂದೆ ತಾಯಿಗಳಿಗೆ ಆಯಾಸಕರವಾಗಿ ಇರಬಾರ್ದು. ಅವ್ರಿಗೆ ಬಾಧೆ ಕೊಟ್ಕಂತ, ಅವ್ರಿಗೆ ದುಃಖ ಕೊಟ್ಕಂತ, ಆ ಏನ್ ಸೇವಕನು, ಆ ಏನ್ ದೊಡ್ಡ ನಮಗೇನ್ ಹೇಳ್ತಾನ, ಆ ರೀತಿ ಮಾಡಬಾರ್ದು. ಯಾಕಂದ್ರೆ ಅವರು ನಮ್ಮ ಆತ್ಮಗಳನ್ನು ಕಾಯುವವರಾಗಿದ್ದಾರೆ ಅಂತೇಳಿ ವಾಕ್ಯ ಐತಿ. ಅರೆ ಬೋಧಿಸಿ, ಸರಿಪಡಿಸಿ, ಕ್ರಮಪಡಿಸಿ, ಎಲ್ಲಿ ನನ್ನ ಮಕ್ಕಳು ದಾರಿ ತಪ್ತಾರೋ, ಎಲ್ಲಿ ಮಕ್ಕಳು ಲೋಕದಲ್ಲಿ ಬೀಳ್ತಾರೋ, ಲೋಕ ಆಶೆಗಳು ಒಳಗಾಗ್ತಾರೋ, ಸಾತಾನ ಬಳಗೆ ಬೀಳ್ತಾರೋ ಅಂತೇಳಿ ಒಂದು ಸೇವಕನು ಎಷ್ಟು ಬಾಧೆ ಪಡ್ತಿರ್ತಾನಂದ್ರೆ, ಎಷ್ಟು ಆತ್ಮಗಳನ್ನು ಕಾಯ್ತಿರ್ತಾನಂದ್ರೆ ಅದು ಸೇವಕನಿಗೆ ಗೊತ್ತಿರ್ತದೆ. ಯಾಕಂದ್ರೆ ಒಂದು ಸಂಘಗೆ ಒಂದು ವರ್ತಮಾನ ತರಬೇಕಂದ್ರೆ ದೇವ್ರ ಸನ್ನಿಧಿನಲ್ಲಿ ಕೂತ್ಕೊಂಡು, ದೇವಾ ಸಂಘಕ್ಕೆ ಏನ್ ಮಾತಾಡ್ಬೇಕಪ್ಪ, ಯಾರ ಹತ್ರ ಏನ್ ಮಾತಾಡ್ಬೇಕು ಅನ್ಕೊಂಡಿಯ್ಯ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ಒಂದು ವರ್ತಮಾನ ತಗೊಂಡು ಅದು ಸಂಘಕ್ಕೆ ಬೋಧಿಸ್ತಾನ. ಯಾಕಂದ್ರೆ ಸಂಘನ ಕಟ್ಟುತ್ತಾನ, ಪ್ರಾಕಾರ ಕಟ್ಟುತ್ತಾನ ಸಂಘಕ್ಕೆ. ನೀವು ಎಲ್ಲಿ ನಶಿಸಿ ಹೋಗ್ಬಾರ್ದು, ಎಲ್ಲಿ ನೀವು ಸಾತನ ಬಲೆಗೆ ಬೀಳಬಾರ್ದು ಅಂತೇಳಿ ನಿಮಗೊಂದು ಪ್ರಾಕಾರ ಕಟ್ಟತಾನ ಸೇವಕನು, ಕಾಯ್ತಾನ, ನಿಮ್ಮ ಆತ್ಮಗಳನ್ನ ಕಾಯ್ತಾನ. ಯಾಕಂದ್ರೆ ಲೆಕ್ಕ ಒಪ್ಪಿಸ್ಬೇಕು ತಂದೆಗೆ, ಅದನ್ನ ಮನಸ್ಸಿನಾಗ ಇಟ್ಕೋಬೇಕು. ಸೇವಕನಿಗೆ ಆಯಾಸಕರವಾಗಿರಬಾರ್ದು, ಸೇವಕನಿಗೆ ದುಃಖಕರವಾಗಿರಬಾರ್ದು, ಸೇವಕನಿಗೆ ಸಂತೋಷಕರವಾಗಿ ಜೀವಿಸುವಂತವರಾಗಿರ್ಬೇಕು. ಪರೀಕ್ಷಿಸ್ಕೋರಿ, ನಮ್ಮ ನಾವು ಪರೀಕ್ಷಿಸ್ಕೋಬೇಕು. ಹೆಂಗೆ ನಾವು ಜೀವಿಸ್ತಿದೀವಿ, ಆಯಾಸಕರವಾಗಿದೀವ ಇಲ್ಲ ಸಂತೋಷಕರವಾಗಿದೀವ? ನಮ್ಮ ನೋಡಿ ಒಬ್ಬ ಸೇವಕನ ಸಂತೋಷ ಪಡ್ತದನ, ತಂದೆ ತಾಯಿಗಳು ಸಂತೋಷ ಪಡ್ತದಾರ ಅನ್ನೋದು ನಮ್ಮ ನಾವು ಪರೀಕ್ಷಿಸ್ಕೊಳೋಣ. ಸರಿಯಾದ ಮಾರ್ಗದಲ್ಲಿ ನಾವಿಲ್ಲ ಅಂದ್ರೆ ಪಶ್ಚಾತ್ತಾಪಪಟ್ಟು ಪ್ರಾರ್ಥನೆ ಮಾಡೋಣ. ಪ್ರಾರ್ಥನೆ ಮಾಡ್ರಿ. ದೇವಾ, ಇದಿಗೋ ನಾನು ಆಯಾಸಕರವಾಗಿ ಜೀವಿಸ್ತಿದ್ದೀನಿ, ನಾನು ಆ ರೀತಿ ಇರಬಾರ್ದು, ನಾನು ಸಂತೋಷಕರವಾಗಿ ಇರಬೇಕು. ಒಬ್ಬ ಸೇವಕನಿಗೆ ನಾನು ಸಂತೋಷಕರವಾಗಿ ಇರಬೇಕು, ತಂದೆ ತಾಯಿಗಳು ನಾನು ಸಂತೋಷಕರವಾಗಿ ನಾನು ಇರ್ಬೇಕಯ್ಯ, ಆ ರೀತಿ ನಾನು ನಡೆಸಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡೋದಾದ್ರೆ ಖಚಿತವಾಗಿ ದೇವರು ಆ ರೀತಿ ನಡೆಸ್ತಾನೆ. ಆಮೇನ್.